ಬೇಕಾದರೆ ಒಂದ ಅಧಿಕಾರ ಇರಬೇಕು, ಇಲ್ಲ ಇದ್ರೆ ಹಣಬಲ ಇರಬೇಕು. ಕೆಲವರು ಹೇಳ್ತಾರೆ ನಾವು ಜನಬಲದಿಂದ ಎದುರಿಸ್ತೇವೆ ಅಂತ, ಸಾಧ್ಯನೇ ಆಗೋದಿಲ್ಲ. ಯಾಕಂದರೆ ಆ ಜನಬಲ ಎಲ್ಲಿ ಎಲ್ಲಿಯವರೆಗೆ ಇರ್ತದೆ ಎನ್ನುವುದು ಗ್ಯಾರಂಟಿ ಇರುವುದಿಲ್ಲ. ಪೊಲೀಸರ ಒತ್ತಡಗಳು ಜಾಸ್ತಿ ಆದ ಕೂಡಲೇ ಆ ಜನಬಲ ತನ್ನಿಂತಾನೆಗೆ ಕರಗ್ತಾ ಹೋಗ್ತದೆ. ಯಾಕಂದರೆ ಅಷ್ಟ ಬ ಬಲಿಷ್ಠವಾದ ಸಂಘಟನೆಗಳು ಇಲ್ಲ. ಅದರಿಂದಾಗಿ ಯಾರೋ ಹೇಳ್ಬೋದು ಹತ್ತು ಮಂದಿ ಸೇರಿದ ಕೂಡಲೇ ನಾವು ದೊಡ್ಡ ಜನ ಅಂತೇಳಿ ಯಾವತ್ತೂ ಆಗೋದಿಲ್ಲ. ಆ ಪೊಲೀಸ್ ವ್ಯವಸ್ಥೆಯೇ ದೊಡ್ಡದು. ಅದರಿಂದಾಗಿ ಪೊಲೀಸು ವ್ಯವಸ್ಥೆ ಇಂಥ ವಿಚಾರಗಳಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಕಠಿಣ ನಿರ್ಧಾರಗಳನ್ನು ಕೈಗೊಂಡರೆ ಯಾವುದೇ ರೀತಿಯ ಹೋರಾಟಗಳು ನಡುನೀರಿನಲ್ಲಿ ನಿಂತು ಹೋಗ್ತದೆ. ಸೌಜನ್ಯ ಪ್ರಕರಣವೂ ಆಗುವುದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಆಗುದಿಲ್ಲ. ಅದು ನಡುನೀರಲ್ಲಿ ಹೋಗುವಂಥ ಪ್ರಕರಣವೇ, ಯಾಕಂದರೆ ಅದು ಸಹ ನ್ಯಾಯಾಲಯದ.
ಸತ್ಯ, ನ್ಯಾಯ, ನೀತಿ, ಧರ್ಮ ನೆಲೆಸಿರುವಂತಹ ಕ್ಷೇತ್ರದಲ್ಲಿ ಸೌಜನ್ಯದ ನ್ಯಾಯಪರ ಹೋರಾಟ ಸ್ಟಾಪ್ ಆಗುತ್ತೆ, ನಿಂತೋಗುತ್ತೆ. ಹೆಚ್ಚು ದಿವಸ ಹೋರಾಟ ನಿಲ್ಲೋದಿಲ್ಲ, ನಡೆಯೋದಿಲ್ಲ, ನಿಂತೋಗುತ್ತೆ. ಹಣವಂತರಿಗೆ ಮಾತ್ರ ಬೆಲೆ, ಇಲ್ಲಿ ಹಣ ಇದ್ದವರಿಗೆ ಮಾತ್ರ ಬೆಲೆ, ರಾಜಕಾರಣಿಗಳಿಗೆ ಮಾತ್ರ ಬೆಲೆ. ಪೊಲೀಸ್ ವ್ಯವಸ್ಥೆಯು ಸಹ ಹಣ ಇದ್ದವರ ಪರವಾಗಿರುತ್ತೆ. ಜನಬಲಕ್ಕೆ ಯಾರು ಬೆಲೆ ಕೊಡ್ತಾರೆ? ಕರಾವಳಿಯ ಹಿರಿಯ ಪತ್ರಕರ್ತರ ನೇರ ಮಾತಿನ ನುಡಿಗಳಿವು. ಅವ್ರು ಹೇಳ್ತಾ ಇರುವುದು ನೂರಕ್ಕೆ ನೂರು ಭಾಗ ಸತ್ಯ, ಸತ್ಯ, ಸತ್ಯ. ಧರ್ಮಸ್ಥಳ ಗ್ರಾಮದಲ್ಲಿ ಏನು ಹೆಣ್ಣು ಮಕ್ಕಳ ಮೇಲೆ ಅಮಾನುಷವಾದಂತಹ ಅತ್ಯಾಚಾರ ಕೊಲೆಗಳಾಗಿದ್ದಾವೆ, ಕಲ್ಲಿನಿಂದ ಜಜ್ಜಿ ಕೊಂದಿದ್ದಾರೆ. ಇಂತಹ ಪ್ರಕರಣಗಳಿಗೆ ನ್ಯಾಯ ಸಿಗಬೇಕು ಅಂತ ಜನಕ್ಕೆ ಜನಬಲದ ಮೂಲಕ ಹೋರಾಟ ಮಾಡ್ತಾ ಇದ್ದಾರೆ. ಆದ್ರೆ ಮೋಹನ್ ಬೋಳಂಗಡಿಯವರು ಹೇಳಿರುವಂತಹ ರೀತಿಯಲ್ಲಿ ಸಾವಿರಾರು ಕೋಟಿಯ ಒಡೆಯರು, ರಾಜಕೀಯ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿರುವವರು ಇವತ್ತು ಅದಕ್ಕೂ ನಮಗೆ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿ ತಮ್ಮ ಪಾಡಿಗೆ ತಮ್ಮ ಉದ್ಯಮವನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಜನರು ಸ್ವಯಂ ಪ್ರೇರಿತವಾಗಿ ಸೇರ್ಕೊಂಡು ಜನಬಲ ತೋರಿಸ್ತಿದ್ರು ಸಹ ಇಲ್ಲಿ ಯಾರಿಗೂ ಭಯವೇ ಇಲ್ಲ. ಸ್ವತಃ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿಯನ್ನೂ ಮೀರಿ ಬೆಳೆದಿರುವಂತವು. ಹಣಕ್ಕೆ ಬೆಲೆ ಇದೆ, ರಾಜಕಾರಣಕ್ಕೆ ಬೆಲೆ ಇದೆ, ಆದರೆ ಜನಬಲಕ್ಕೆ ಬೆಲೆ ಇಲ್ಲ ಅಂತೇಳಿ ಒಬ್ಬ ಹಿರಿಯ ಪತ್ರಕರ್ತ ಮೋಹನ್ ಬೋಳಂಗಡಿ ಅವರು, ಜವಾಬ್ದಾರಿಯುತವಾಗಿ ನಡ್ಕೊಳ್ಬೇಕಾಗಿದ್ದಂತಹ ಮೋಹನ್ ಬೋಳಂಗಡಿಯವರು ತಾನು ಹಿರಿಯ ಪತ್ರಕರ್ತನಾಗಿ ಅಲ್ಲಿ ನಿಂತು ಏನು ಸೌಜನ್ಯ, ಯಮುನಾ, ನಾರಾಯಣ, ವೇದವಲ್ಲಿ, ಪದ್ಮಲತಾ ಇವರಿಗೆ ನ್ಯಾಯ ಕೊಡಿಸಬೇಕಾಗಿದ್ದಂತಹ ಮೋಹನ್ ಬೋಳಂಗಡಿಯವರು ಪದೇ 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 ಬಂದು ಹಣವಂತರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇರೋದನ್ನ ನೋಡಿದ್ರೆ ಈ ದೇಶದಲ್ಲಿ ಪತ್ರಕರ್ತರಿಗೆ ಏನು ಜವಾಬ್ದಾರಿ ಸ್ವಾತಂತ್ರ್ಯ ಕೊಟ್ಟಿದೆ, ಆ ಸ್ವಾತಂತ್ರ್ಯವನ್ನ, ಆ ಜವಾಬ್ದಾರಿಯನ್ನ ಮರೆತು ಹಣ ಇರುವವರ ಪರವಾಗಿ ನಿಲ್ತಾರೆ ಅಂತಂದ್ರೆ ಹಿಂದೆ ನಾವು ನೋಡಿದ್ವಿ, ಆರು ತಿಂಗಳಲ್ಲಿ ನೀವು ನೋಡ್ತಾ ಇರುವಂತಹ, ಇದು ವರ್ಷಗಳ ಕಥೆ ಅಲ್ಲ, ಆರು ತಿಂಗಳಲ್ಲಿ ಸ್ಯಾಟಲೈಟ್ ಚಾನೆಲ್ಗಳು ಸ್ಯಾಟಲೈಟ್ ಚಾನೆಲ್ಗಳು ನಡ್ಕೊಳ್ತಾ ಇರುವಂತಹ ರೀತಿಗಳನ್ನ ನೋಡಿ. ಪವರ್ ಟಿವಿ ತಾನೇನೋ ಮಾಡ್ಬಿಡ್ತೀನಿ ಅಂತ ಬಂದ್ಬಿಟ್ಟು ಏನೆಲ್ಲ ಮಾಡಿ ಹಣವಂತರ ಪರವಾಗಿ ನಿಲ್ತು, ರಾಜಕಾರಣಿಗಳ ಪರವಾಗಿ ನಿಲ್ತು. ಇಲ್ಲಿ ಜೀವ ಹೋಗಿರುವಂತಹ ನಾಲ್ಕು ಜನ ಹೆಣ್ಣು ಮಕ್ಕಳು ಒಬ್ಬ ಮಾಹುತನ ಕೊಲೆಗೆ, ಸಾವಿಗೆ ಪರವಾಗಿ ನಿಲ್ಲಲೇ ಇಲ್ಲ. ಇದು ಸ್ಯಾಟಲೈಟ್ ಚಾನೆಲ್ನ ಪವರ್ ಟಿವಿಯ ಒಂದು ಕಥೆ. ಆದ್ರೆ ಸುವರ್ಣ ವಾಹಿನಿಯ ಅಜಿತ್ ಹನುಮಕ್ಕನವರು ನಾನೇನೋ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೇನೆ ಅಂತೇಳಿ ಹೇಳಿದಂಥವರು, ಅವರೂ ಸಹ ಹಣವಂತರ ಪರವಾಗಿ, ರಾಜಕಾರಣಿಯ ಪರವಾಗಿ ನಿಂತ್ಕೊಂಡ್ಬಿಟ್ರು. ಇವತ್ತು ಜನಪರ ಹೋರಾಟ, ಜನ ಜನಕ್ಕೆ ಬೆಲೆ ಇಲ್ಲ, ಜನಬಲಕ್ಕೆ ಬೆಲೆ ಇಲ್ಲ ಅಂತ ಹೇಳ್ತಾ ಇರುವಂತಹ ಮೋಹನ್ ಬೋಳಂಗಡಿ ಅವರು ಹೇಳಿರೋ ಪ್ರಕಾರ ಸ್ಯಾಟಲೈಟ್ ಚಾನೆಲ್ಗಳು ಇವತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅರೆಸ್ಟ್ ಆಗ್ತಾರೆ ಅಂತ ತಕ್ಷಣ ಕೋರ್ಟ್ ಮುಂದೆ ಮೈಕ್ಗಳು ಇಟ್ಕೊಂಡು ಬರ್ತಾರೆ, ಈ ಆಣೆ ಪ್ರಮಾಣ ಮಾಡ್ತಾರೆ ಅಂತಂದಾಗ ಎಲ್ಲಾ ಲೋಗಗಳು ಮುಂದೆ ಬರ್ತವೆ. ಈ ಧರ್ಮ ಸಂರಕ್ಷಣಾ ಸಭೆ ಮಾಡಿದಾಗ ಎಲ್ಲಾ ಲೋಗಗಳು ಬಂದು ಸ್ಟೋರಿಗಳನ್ನ ಮಾಡ್ತಾರೆ, ಎಲ್ಲ ರಾಜಕಾರಣಿಗಳ ಅಭಿಪ್ರಾಯಗಳನ್ನ ಸಂಗ್ರಹಣ ಮಾಡ್ತಾರೆ. ಆದರೆ ಜನಪರ ಹೋರಾಟ, ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇರುವಂತ ಜನಜಾಗೃತಿ ಸಭೆಯಲ್ಲಿ ಸಾವಿರಾರು ಜನ ಸೇರ್ತಾ ಇದ್ರೆ ಒಬ್ಬ ಸ್ಯಾಟಲೈಟ್ ಚಾನೆಲ್ ಅವರು ಬಂದ್ರ? ಇದು ಅವರು ಹೇಳ್ತಾ ಇರುವಂತದ್ದು ವಾಸ್ತವ ಸತ್ಯ. ಹೇ ಮಂಜುನಾಥ ಅಣ್ಣಪ್ಪ, ನೀವು ಇದನ್ನೆಲ್ಲ ನೋಡ್ತಾ ಇದ್ದೀರಿ. ಸತ್ಯವನ್ನ, ವಾಸ್ತವ ಸತ್ಯವನ್ನ ಮೋಹನ್ ಬೋಳಂಗಡಿಯವರ ಮೂಲಕ ಈ ರೀತಿಯಾಗಿ ನುಡಿಸ್ತಾ ಇದ್ದೀರಿ. ನಾವೆಲ್ಲ ನಿಮ್ಮನ್ನ ನಂಬಿದ್ದೇವೆ, ಮಂಜುನಾಥ ಅಣ್ಣಪ್ಪರನ್ನ ನಂಬಿದ್ದೇವೆ. ನಮಗೆ ನ್ಯಾಯ ಬೇಕು. ಅಮಾಯಕ ಹೆಣ್ಣು ಮಕ್ಕಳ ಮೇಲೆ ನಡಿ ನಡೆದಂತ ಅತ್ಯಾಚಾರಗಳಿಗೆ, ಕೊಲೆಗಳಿಗೆ ನ್ಯಾಯ ಬೇಕು. ಇದನ್ನ ನಿಮ್ಮನ್ನ ಕೇಳ್ತಾ ಇರೋದು ನಾವು. ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಅಂದ್ರೆ ಸತ್ಯ, ನ್ಯಾಯ, ನೀತಿಗೆ ದೊಡ್ಡದ ದೊಡ್ಡವರು ನೀವು. ಹಣೆ ಪ್ರಮಾಣಗಳು ಆದವು, ಹಲವಾರಿಗೆ ನೀವು ಶಿಕ್ಷೆಯನ್ನು ಕೊಡ್ತಾ ಇದ್ದೀರಿ. ಇವತ್ತು ವಿ ಟು ಸೂರ್ಯ ಭಣ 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 ಅಂತ ನಲುಗುತ್ತಾ ಇದ್ದಾನೆ. ವಿ ಟು ಸೂರ್ಯ, ರಾಕೇಶ್ ಶೆಟ್ರು ಮಾನಸಿಕ ಅಸ್ ಅಸ್ತಿತ್ವವನ್ನ ಕಳ್ಕೊಳ್ತಾ ಇದ್ದಾರೆ ಅವರು. ಮೋಹನ್ ಬೋಳಂಗಡಿಯವರ ಮೂಲಕ ಹಣವಂತರಿಗೆ ಬೆಲೆ ಇದೆ. ಇಲ್ಲಿ ಏನು ಉದ್ಯಮ ಮಾಡ್ತಾ ಇದ್ದಾರೆ, ಇಲ್ಲಿ ಏನು ಸಾವಿರಾರು ಕೋಟಿ ರೂಪಾಯಿಗಳನ್ನ ಮಾಡ್ತಾ ಇದ್ದಾರೆ, ಅವರಿಗೆ ಬೆಲೆ ಇದೆ ಅಂತೇಳಿ ಅವರ ಮೂಲಕ ಹೇಳಿಸಿದಿರಿ. ಇದನ್ನ ಅರ್ಥಕೊಳ್ಬೇಕಾಗಿರೋದು ಯಾರು ಗೊತ್ತೇನೋ? ಈ ಸತ್ಯವನ್ನು ಅರ್ಥಕೊಳ್ಬೇಕಾಗಿರುವುದು ದೇವರಿಗೆ ಬೆಲೆ ಕೊಡುವಂತಹ, ದೇವರನ್ನು ಪೂಜಿಸುವಂತಹ ಧರ್ಮ, ಹಿಂದೂ ಧರ್ಮವನ್ನು ರಕ್ಷಣೆ ಮಾಡ್ತೀವಿ, ಹಿಂದೂ ಧರ್ಮಕ್ಕೋಸ್ಕರ ಜೀವ ಕೊಡ್ತೀವಿ ಅಂತ ಹೇಳ್ತಾ ಇರುವಂತಹ ಆ ಕರಾವಳಿಯ ಭಾಗದ ಜನ ಅವರೂ ಸಹ ಈ ಹಿಂದುತ್ವ ಆಗಿರ್ಬೋದು, ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯ ಆಗಿರ್ಬೋದು, ಈ ಎಲ್ಲವನ್ನು ನೋಡಿ ಸುಮ್ಮನೆ ಕಣ್ಣು ಮುಚ್ಚಿ ಕುಳ್ತಾ ಇದ್ದಾರೆ ಕುಳಿತಿದ್ದಾರೆ ಅಂತಂದ್ರೆ ಹಣಕ್ಕೆ ಬೆಲೆ ಕೊಡ್ತಾ ಇದ್ದಾರಾ, ರಾಜಕೀಯ ರಾಜಕೀಯಕ್ಕೆ ಬೆಲೆ ಕೊಡ್ತಾ ಇದ್ದಾರಾ? ಇದು ನಾವು ತಿಳಿದುಕೊಳ್ಬೇಕಾದಂತಹ ವಿಷಯ. ಕೊನೆಗೂ ಸತ್ಯ ಅನ್ನೋದು ಎಲ್ಲ ಒಂದು ಕಡೆ ಒಂದು ಪಾಯಿಂಟ್ ಇದೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಈ ಸೌಜನ್ಯ ಪರವಾದಂತಹ ಹೋರಾಟಗಳು. ಇಲ್ಲಿ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಅಮಾಯಕ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ, ಈ ಮುಖವಾಡ ಹಾಕಿಕೊಂಡು ಜೀವನ ಮಾಡ್ತಾ ಇರುವಂತವರ ಮುಖವಾಡ ಕಳಚೋದಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಮೋಹನ್ ಬೋಳಂಗಡಿ ಅವರು ಹೇಳ್ತಾರೆ, ಸಂತೋಷ್ ರಾವೇ ಅಪರಾಧಿ, ಸಂತೋಷ್ ರಾವೇ ಕೊಲೆಗಾರ, ಅತ್ಯಾಚಾರಿ ಅಂತ ಹೇಳ್ತಾರೆ. ಇದೇ ರಾಕೇಶ್ ಶೆಟ್ಟರು ತನ್ನ ಸ್ಯಾಟಲೈಟ್ ಚಾನೆಲ್ ಅಲ್ಲಿ ಕುತ್ಕೊಂಡು ಸಂತೋಷ್ ರಾವೇ ಕೊಲೆಗಾರ, ಅತ್ಯಾಚಾರಿ, ಇವನೇ ಕೊಲೆಗಾರ ಅಂತೇಳಿ ಪ್ರೋಮೋಗಳನ್ನು ತೋರಿಸಿ ಕಾರ್ಯಕ್ರಮವನ್ನು ಮಾಡದೆ ಹೋದಂತಹದ ಅಂಥದ್ದನ್ನು ನಾವು ನೋಡಿದ್ದೇವೆ. ಹಾಗಾದರೆ ಕೋರ್ಟ್ ಕೊಟ್ಟಂತಹ ತೀರ್ಪನ್ನ ಇವರು ಪರಿಗಣಿಸೋದಿಲ್ಲ. ಜನಜಾಗೃತಿ ಸಭೆಗಳಲ್ಲಿ ಜನಗಳನ್ನ ಸೇರ್ತಾ ಇರುವುದನ್ನ ಇವರು ಸಹಿಸ್ ಇವರು ಒಪ್ಕೊಳ್ಳೋದಿಲ್ಲ. ಆದರೆ ಸಾವಿರಾರು ಕೋಟಿ ಒಡೆಯರು ಅವ್ರು ಏನೇ ತಪ್ಪು ಮಾಡಿದ್ರು ಮುಚ್ಚಾಕೋದಕ್ಕೆ ಮುಂದೆ ಬಂದು ಪತ್ರಕರ್ತರಾಗಿ ಮುಂದೆ ಬಂದು ಅದನ್ನು ಮುಚ್ಚಾಕೋದಕ್ಕೆ ಬರ್ತಾ ಇದ್ದಾರಲ್ಲ, ಇದು ನಮ್ಮ ದೇಶದ ವ್ಯವಸ್ಥೆ ಯಾವ ರೀತಿ ಹಾಳು ಮಾಡ್ತಾ ಇದ್ದಾರೆ. ಮೋಹನ್ ಬೋಳಂಗಡಿಯವರು ಮುಂದೆ ನಿಂತು ಮಾಡಬೇಕಾದಂತಹ ಕರ್ತವ್ಯಗಳನ್ನ ಹಣವಂತರ ಪರವಾಗಿ ನಿಂತು ಮಾತಾಡ್ತಾ ಇರೋದನ್ನ ನೋಡಿದ್ರೆ ನಿಜಕ್ಕೂ ಈ ಪತ್ರಕರ್ತರು ಯಾವ ಹಂತಕ್ಕೆ ಇಳಿದಿದ್ದಾರೆ, ಪತ್ರಿಕೋದ್ಯಮ ಯಾವ ಹಂತಕ್ಕೆ ಇಳಿದಿದೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಇವತ್ತು ನಮ್ಮ ಕಣ್ಣು ಮುಂದೆ ಇದೆ. ಸ್ನೇಹಿತರೆ, ನಾವು ಮನುಷ್ಯರಾಗಿ ಹುಟ್ಟುತ್ತೀವಿ, ಸಾಯ್ತೀವಿ, ಸಾವು ಖಚಿತ. ಆದರೆ ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಮಾತ್ರ ಜೀವನ ಮಾಡಬೇಡಿ. ಮೋಹನ್ ಬೋಳಂಗಡಿಯವರ ಅವರ ಮನೆಯಲ್ಲಿ ಸೌಜನ್ಯ ಹುಟ್ಟಿದ್ರೆ, ಸೌಜನ್ಯರಿಗೆ ಈ ರೀತಿ ಅನ್ಯಾಯ ಆಗಿದ್ರೆ ಮೋಹನ್ ಬೋಳಂಗಡಿಯವರು ಇದೇ ರೀತಿ ಮಾತಾಡ್ತಿದ್ರ? ಪವರ್ ಟಿವಿನವರು ರಾಕೇಶ್ ಶೆಟ್ಟರು ಮಾತಾಡ್ತಾರಲ್ಲ, ಸೌಜನ್ಯ ಅವ್ರ ಮನೆಯಲ್ಲಿ ಹುಟ್ಟಿದ್ರೆ ಅವರು ಇದೇ ರೀತಿ ಮಾತಾಡ್ತಿದ್ರ? ಇದನ್ನೆಲ್ಲ ನಾವು ಪ್ರಶ್ನೆ ಮಾಡ್ಬೇಕಾಗುತ್ತೆ, ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗುತ್ತೆ. ನ್ಯಾಯದ ಪರವಾಗಿ ನಿಂತ್ಕೊಳ್ಬೇಕೇ ಹೊರತು ಅನ್ಯಾಯದ ಪರವಾಗಿ ನಿಂತ್ಕೊಳ್ಬಾರ್ದು. ಇಲ್ಲಿ ಯಾರು ಶ್ರೇಷ್ಠರಲ್ಲ, ಇಲ್ಲಿ ಯಾರು ದೊಡ್ಡವರಲ್ಲ, ದೇವರೊಬ್ಬನೇ ಶ್ರೇಷ್ಠ, ದೇವರೊಬ್ಬನೇ ದೊಡ್ಡವನು. ಆ ದೇವರನ್ನು ಕಡೆಗಣಿಸಿ ದೇವರಿಗೂ ಸಹ ಮನ್ನಣೆ ಕೊಡದೆ ಈ ಅನ್ಯಾಯ ನಡೀತಿದ್ರು ಸಹ ಪ್ರಶ್ನೆ ಮಾಡ್ತಾ ಮಾಡದೆ ತಮ್ಮ ನೇರ ಮಾತುಗಳ ಮೂಲಕ ಜನರಿಗೆ ಈ ರೀತಿ ದಾರಿ ತಪ್ಪಿಸುವಂತಹ ಕೆಲಸ ಮೋಹನ್ ಬೋಳಂಗಡಿ ಅವರು ಮಾಡ್ತಾ ಇದ್ದಾರಲ್ಲ, ಅವರಿಗೆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಒಳ್ಳೆಯ ಬುದ್ಧಿ ಕೊಡ್ಲಿ ಅಂತೇಳಿ ಕೇಳ್ಕೊಳ್ತಾ, ಸ್ನೇಹಿತರೆ, ನಿಮ್ಮ AKSHARA MEDIA ಸತ್ಯದ ಪರವಾಗಿ ನಿಲ್ಲುತ್ತೆ, ನ್ಯಾಯದ ಪರವಾಗಿ ನಿಲ್ಲುತ್ತೆ, ಹೋರಾಟಗಾರರ ಪರವಾಗಿ ಆತ್ಮಸ್ಥೈರ್ಯ ತುಂಬುವಂತ ಕೆಲಸ ಮಾಡುತ್ತೆ.
ನ್ಯಾಯ ಸಿಗಬೇಕು, ಅಲ್ಲಿಯವರೆಗೂ ಧ್ವನಿ ಎತ್ತುತ್ತಾನೆ ಇರುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಸೃಷ್ಟಿ ಮಾಡೋಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನ ಹೇಳುತ್ತೆ. ನಿಮ್ಗೆ ಇಷ್ಟ ಆಯಿತು, ಸತ್ಯ ಸತ್ಯ ಅನ್ಸಿದ್ರೆ ಪ್ರೋತ್ಸಾಹ ನೀಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.